ಈಗ ಮಂಗಳೂರು ಮತ್ತು ಉಡುಪಿ ಕಡೆ ನಾಗದೇವತೆಗಳ ಆರಾಧನೆ ಮಾಡ್ತಾರೆ ಅಂತ ನಾವು ಕೇಳ್ಪಟ್ಟಿದ್ದೀವಿ. ಇದನ್ನು ಏನಕ್ಕೆ ಮಾಡ್ತಾರೆ ಮತ್ತು ಇದನ್ನು ಯಾವ ಯಾವ ವಿಧದಲ್ಲಿ ಮಾಡ್ತಾರೆ ಅನ್ನೋದನ್ನು ದಯವಿಟ್ಟು ತಿಳಿಸ್ಕೊಡಿ.
ಖಂಡಿತ. ಈಗ ನಾಗಾರಾಧನೆ ಅಂದರೆ ನಾಗದೇವತೆಯನ್ನು ಆರಾಧಿಸುವುದು. ಈಗ ನಾಗಾರಾಧನೆ ಮಾಡುವಾಗ ಬೇರೆ ಬೇರೆ ವಿಧದಲ್ಲಿ ಮಾಡ್ತಾರೆ. ತಾಂಬೂಲ ಸೇವೆ ಮಾಡ್ತೇವೆ, ಆಶ್ಲೇಷ ಬಲಿ ಮಾಡ್ತೇವೆ, ಢಕ್ಕೆ ಬಲಿ ಮಾಡ್ತೇವೆ, ಹೀಗೆ ಬೇರೆ ಬೇರೆ ರೀತಿಯಲ್ಲಿ ಆರಾಧಿಸ್ತಾರೆ. ಈಗ ಢಕ್ಕೆ ಬಲಿ ಒಂದು ವಿಶೇಷವಾದ ಆರಾಧನೆ. ಈಗ ಢಕ್ಕೆ ಬಲಿಯಲ್ಲಿ ಏನು ಮಾಡ್ತಾರೆ, ಅದು ರಾತ್ರಿ ಆಗುವ ಒಂದು ಪೂಜೆ. ರಾತ್ರಿ ಅಲ್ಲಿ ಮೊದಲು ದೇವಸ್ಥಾನದಲ್ಲಿ ನಾಗಮಂಡಲವನ್ನು ರಚಿಸ್ತಾರೆ. ನಾಗಮಂಡಲ ಒಂದು ಅಂದರೆ ರಂಗೋಲಿ, ಯಾವುದ್ರ ಬಗ್ಗೆ ನಾಗದೇವತೆಯದು ಚಿತ್ರ ಮಾಡ್ತಾರೆ. ಆ ರಂಗೋಲಿಯಲ್ಲಿ ಹಣ್ಣು, ಹೂಗಳು ಮತ್ತು ಪಿಂಗಾರ, ಅದು ಒಂದು ಇಂಪಾರ್ಟೆಂಟ್ ಥಿಂಗ್ ಇರುತ್ತೆ. ಪಿಂಗಾರ ಅಂದರೆ ಅಡಿಕೆ ಇದೆ ಅಲ್ವಾ, ಅಡಿಕೆಯ ಹೂ. ಈಗ ಢಕ್ಕೆ ಬಲಿ, ಢಕ್ಕೆ ಅಂದರೆ ಅದೊಂದು ವಾದ್ಯ, ಇನ್ಸ್ಟ್ರುಮೆಂಟ್ ಅಂತ ಮ್ಯೂಸಿಕಲ್. ಅದು ಯಾವುದರಿಂದ ಮಾಡ್ತಾರೆ? ಚರ್ಮ ಮತ್ತು ಕಂಚಿನಿಂದ ಮಾಡ್ತಾರೆ. ಈ ಢಕ್ಕೆಯನ್ನು ಹೊಡೆಯುತ್ತಾ, ಪದ್ಯ ಹೇಳ್ತಾ, ನೃತ್ಯ ಮಾಡ್ತಾ ಒಂದು ಸೇವೆಯನ್ನು ಸಲ್ಲಿಸುವುದನ್ನು ಢಕ್ಕೆ ಬಲಿ ಅಂತ ಹೇಳ್ತಾರೆ. ಈಗ ಢಕ್ಕೆ ಬಲಿಯಲ್ಲಿ ಇಬ್ಬರು ನೃತ್ಯ ಮಾಡ್ತಾರೆ. ಒಗ್ಗೆ ಬಲಿ ಮಾಡೋದ್ರಿಂದ ಒಂದು ಕುಟುಂಬದ್ದು ಹೆಲ್ತ್ ಆ್ಯಂಡ್ ಪ್ರಾಸ್ಪೆರಿಟಿಗೋಸ್ಕರ ಎಲ್ಲ ಮಾಡೋದು.